ನಾವು ಚಿಕ್ಕಬಳ್ಳಾಪುರದಲ್ಲಿ ಆ, ಓಡಾಡ್ಬೇಕಾದ್ರೆ ಒಂದಿಷ್ಟು ಈ ಆ, ಯಾವ್ದೋ ಮೈನಾರಿಟಿ ಶಾಲೆಯನ್ನು ನೋಡಿದ್ವಿ ನಾವು. ಇವಾಗಲೂ ಕೂಡ ಮಳೆ ಬಂದ್ರೆ ಆ ಮಕ್ಕಳು ಮಿಡ್ಲಲ್ಲಿ ಕೂಡ ಆಗ್ತಾ ಇಲ್ಲ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಚೇರ್ ಹಾಕಿ ಕೂಡ್ತಾರೆ. ಪ್ರದೀಪ್ ಈಶ್ವರ್ಗೆ ನಾಚಿಕೆ ಆಗ್ಬೇಕು. ಇಡೀ ರಾಜ್ಯದ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಮಾತಾಡ್ತಾರೆ, ಇಲ್ಲಿರ್ತಕ್ಕಂಥ ನಗರದಲ್ಲಿರ್ತಕ್ಕಂಥ ಶಾಲೆಗಳು ಇನ್ನೂ ಕೂಡ ಡೆವಲಪ್ ಆಗ್ತಾ ಇಲ್ಲ. ಮಳೆ ಬಂದು ಸೋರ್ತಾ ಇದೆ, ಆ- ಅದು ಕೂಡ ಮೈನಾರಿಟಿ ಶಾಲೆ. ಇರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಕೆಲವೇ ಕೆಲವು ಮೈನಾರಿಟಿ ಶಾಲೆಗಳನ್ನು ಕೂಡ ಇವರು ಡೆವಲಪ್ ಮಾಡ್ತಾ ಇಲ್ಲ. ಅದಷ್ಟೇ ಅಲ್ಲ, ಪ್ರತಿ ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ಶಾಲೆಗಳು ಸೋರ್ತಕ್ಕಂಥದ್ದು, ಕುಡಿಯೋ ನೀರು ಇಲ್ಲದೆ ಇರತಕ್ಕಂಥದ್ದು, ಈಗಲೂ ಕೂಡ ಏನು ಸ್ವಚ್ಛ ಭಾರತ ಅಂತ ಹೆಸರು ಹೇಳ್ತಾರಲ್ಲ ಅವರುಗಳದ್ದು ಈಗಲೂ ಕೂಡ ಶೌಚಾಲಯಗಳು ಇಲ್ಲ. ಸರ್ಕಾರಿ ದಾಖಲೆಗಳನ್ನ ನಂಬಿ ಸರ್ಕಾರ ಕೆಲಸ ಮಾಡ್ತಾ ಇದೆ, ಫೀಲ್ಡಿಗೆ ಇಳಿತಾ ಇಲ್ಲ ಅನ್ನೋದು ಒಂದು ದೊಡ್ಡ ಆರೋಪ ಇದೆ. ಆ ಕಾರಣಕ್ಕಾಗಿ ದಯವಿಟ್ಟು ಪ್ರತಿ ಶಾಲೆ ಕಾಲೇಜುಗಳಿದ್ದಾವಲ್ಲ, ಆ ಶಾಲೆ ಕಾಲೇಜುಗಳ ಮೂಲಭೂತ ಸೌಲಭ್ಯಗಳನ್ನ ಇಂಪ್ರೂವ್ ಮಾಡಬೇಕು, ಅದಕ್ಕೆ ಹೋರಾಟ ರೂಪಿಸಬೇಕು. ಆ ಹೋರಾಟ ಕೇವಲ ಜಿಲ್ಲಾ ಕೇಂದ್ರಗಳಲ್ಲಾದ್ರೂ ಸಾಕಾಗಲ್ಲ, ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ತಾಲೂಕುಗಳಲ್ಲಿ ಒಂದು ಹೋರಾಟವನ್ನ ಗಟ್ಟಿಗೊಳಿಸಬೇಕು ಅನ್ನೋ ಒಂದು ನಿರ್ಧಾರವನ್ನ ಎಸ್ ಎಫ್ ಐ ಕರ್ನಾಟಕ ರಾಜ್ಯ ಸಮಿತಿ ಮಾಡಿದೆ.